ಎನ್ ಡಿ ಎ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರು ಓಟ್ ಹಾಕೋದ್ರ ಮುಖಾಂತರ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿಯನ್ನು ಗೆಲ್ಸ್ಕೊಟ್ಟಿದ್ದಾರೆ ಅದಕ್ಕೋಸ್ಕರ ನಾನು ಕೋಲಾರ ಜಿಲ್ಲೆಯ ಕೋಲಾರ ಲೋಕಸಭಾ ಕ್ಷೇತ್ರದ ಜನ ಜನತೆಗೆ ಸದಾ ಚಿಂತನೆ ಯಾವ ರೀತಿ ನನಗೆ ಐದು ವರ್ಷ ಸಹಕಾರ ಕೊಟ್ಟರೋ ಅದೇ ರೀತಿಯಲ್ಲಿ ಮಲ್ಲೇಶ್ವರ ಸಹಕಾರ ಕೊಟ್ಟು ಕೋಲಾರ ಮತ್ತು ಒಟ್ಟಾರೆ ಅದನ್ನು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಆ ನಿಟ್ಟಿನಲ್ಲಿ ಇವತ್ತು ಈ ಮತ್ತಾರು ಬಂಧುಗಳು ತೀರ್ಪು ಏನಿದೆ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಭ್ರಷ್ಟಾಚಾರದಲ್ಲಿ ತುಂಬಿ ತೂಗ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ನ ಅವಳಿಯಿಂದ ತಪ್ಪಿಸಿ ಇವತ್ತು ನಮಗೆ ಲೋಕಸಭಾ ಕ್ಷೇತ್ರದಲ್ಲಿ ಸ್ವತಂತ್ರ ಬಂದಾದಮೇಲೆ ನನ್ನನ್ನು ಗೆದ್ದಿದ್ದಾದಮೇಲೆ ಸೆಕೆಂಡ್ ನಮ್ಮಲ್ಲಿ ಮೈತ್ರಿ ಅಭ್ಯರ್ಥಿ ಆದಂತ ನಮ್ಮ ಮಾಲಾಯಿ ಬಾಬಂದು ಕೊಟ್ಟಿದ್ದಾರೆ ಅದಕ್ಕೆ ಕೋಲಾರ ಕನ್ಮಗೆ ತುಂಬಾ ಕಡಿಮೆ ಆಯಿತು ಇವತ್ತು ನಮ್ಮಲ್ಲಿ ಮತದಾರ ಓಟ್ ಹಾಕ್ಬೇಕನ್ನು ಲೆಕ್ಕಾಚಾರ ಬಂದಾಗ ಯಾವ ರೀತಿ ಒಂದು ಕಮ್ಯುನಿಟಿ ಅವ್ರು ಬಂದು ನರೇಂದ್ರ ಮೋದಿ ಜಿ ಅವರನ್ನಾಪಸ್ ಮಾಡ್ಕೊಂಡು ಅವ್ರನ್ನ ಸೋಲ್ಸ್ಬೇಕು ಅಂತ ಹೇಳಿ ಒಂದು ಬೇರೆ ಬೇರೆ ದೇಶದ ಏಜೆಂಟ್ಗಳಂತೆ ವರ್ತನೆ ಮಾಡಿ ಏಯ್ಟಿ ಫೈವ್ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಓಟ್ ಹಾಕಿದ್ವಿ ನಮ್ಮಲ್ಲಿ ಕಡಿಮೆ ಆಗಿದೆ ಅದರಿಂದ ಇದಾಯ್ತು ಹೊರತು ಅದು ಬಿಟ್ಟು ಬೇರೆ ಏನೇನು ನೀವು ನೋಡಿದಿರಿ ಕಳೆದ ಇಲ್ಲಿ ಐದು ಜನ ಶಾಸಕರು ಎಲ್ಲ ಕಡೆ ನಾವು ಲೀಡ್ ಬಂದಿದ್ರೆ ನಾವು ಹಾಸ್ಪೀಟಲ್ ಗೆಲ್ತೀರಿ ಗೆಲ್ತೀರಿ ಅಂತ ಜಾಗದಲ್ಲಿ ನಾವು ಇವತ್ತೇನು ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಸಾವಿರ ಲೀಡಲ್ಲಿ ನಾವು ಗೆಲ್ತಾ ಇದ್ರಿ ಅದಕ್ಕೂ ನಿಜಕ್ಕೂ ಸ್ವತಾರ್ಹ ಎಲ್ಲ ಕಡೆ ಇಂಡಿ ಗತ್ಮನ ಮಾಡಿಕೊಂಡು ಯಾವ ರೀತಿ ದೇಶನ ಒಡೆಯುವಂಥ ಕೆಲಸಗಳನ್ನು ಮಾಡ್ಕೊಂಡು ಇವತ್ತು ಒಂದು ಕಮ್ಯುನಿಟಿನೇ ಬೇರೆ ಮಾಡಿ ನಮ್ಮ ಕೋಟ್ ಹಾಕಿ ನಾವು ಇದು ಮಾಡ್ತೀರಿ ಅಂತೇಳಿ ಪಾಕಿಸ್ತಾನವರು ನಮ್ಗೆ ಸಪೋರ್ಟ್ ಮಾಡಿ ನಾವು ಚುನಾವಣೆಯಲ್ಲಿ ಗೆಲ್ತೀರಿ ನಮಗೆ ಸಪೋರ್ಟ್ ಮಾಡಿ ಮದುವೆ ಅವ್ರು ಯೋಚಿಸ್ತಿಲ್ಲ ನಡಕಾಚರಕ ಅವ್ರದ್ದೆಲ್ಲ ಚೈನಾದು ಪಾಕಿಸ್ತಾನದ ಇವ್ರದ್ದೆಲ್ಲ ಸಪೋರ್ಟ್ ಅಂತ ಹೇಳಿ ಆಮ್ ಆದ್ಮಿ ಪಾರ್ಟಿಯವರು ನಮ್ಮ ನರೇಂದ್ರ ಮೋದಿಯವರ ವಿರುದ್ಧವಾಗಿರ್ತಕ್ಕಂಥ ಬೇರೆ ಬೇರೆ ರಾಷ್ಟ್ರಗಳ ಸಪೋರ್ಟ್ ತಗೊಂಡು ಅಲ್ಲಿಂದ ಹಣ ಇನ್ನೊಂದು ಮತ್ತೊಂದು ತಗೊಂಡು ನಮ್ಮ ಕರ್ನಾಟಕ ರಾಜ್ಯದಿಂದನೂ ಬೇರೆ ಕಡೆ ಹಣ ವರ್ಗಾವಣೆ ಮಾಡಿ ಎಷ್ಟೋ ಜನ ಅಧಿಕಾರಿಗಳು ಇವತ್ತು ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥದ್ದು ಇದೆಲ್ಲ ನೋಡಿದಿರಿ ಈಗ ಹಡಬಲ ತೋಳುಬಲ ಇದರಿಂದ ಇವರೇನು ಅರವತ್ತು ವರ್ಷ ಈ ದೇಶ ನಾಳೆ ಕೂಡಿಟ್ಕೊಂಡಿದ್ರು ಲಕ್ಷಾಂತರ ಕೋಟಿ ಹಣ ಈ ಹಣವನ್ನು ಚೆಲ್ಲಿ ಎಲೆಕ್ಷನ್ ಮಾಡಿರ್ತಕ್ಕಂಥವ್ರು ಈ ಇಂಡಿಗಲ್ ಆ ರೀತಿಯಾಗಿ ಎಕ್ಸಿಟ್ ಅಲ್ಲಿ ಏನು ಬಂತು ಇನ್ನು ನಾವು ಸುಮಾರು ನೂರೈವತ್ತು ಕಾನ್ಫರೆನ್ಸ್ಗಳಲ್ಲಿ ಐದು ಸಾವಿರ ಆರು ಸಾವಿರ ಏಳು ಸಾವಿರ ಈ ಡಿಫೆನ್ಸ್ ಅಲ್ಲಿ ಇನ್ನೂ ಕೌಂಟಿಂಗ್ ನಡೀತಾ ಇದೆ ಹೆಚ್ಚಿಗೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ ನಮ್ಮ ದಕ್ಷಿಣ ಭಾರತದಲ್ಲಿ ಒಟ್ಟಾರೆ ನಮಗೆ ಎನ್ ಡಿ ಎಗೆ ಭಾರತೀಯ ಜನತಾ ಪಾರ್ಟಿಗೆ ಹೆಚ್ಚಿನ ಸೀಟುಗಳು ಬಂದಿರತಕ್ಕಂಥದ್ದು ನಾವು ಆಂಧ್ರ ಪ್ರದೇಶ ಇರ್ಬೋದು ತೆಲಂಗಾಣ ಇರ್ಬೋದು ನಮ್ಮ ತಮಿಳ್ನಾಡು ಇರ್ಬೋದು ಕೇರಳಲ್ಲೂ ನಾವು ಖಾತೆ ತೆರೀತಾ ಇರ್ತಕ್ಕಂಥದ್ದು ಇರ್ಬೋದು ಇದೆಲ್ಲ ನೋಡಿದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೀಟುಗಳನ್ನು ಬರುತ್ತೆ ನಮ್ಮಲ್ಲಿ ಏನಿವತ್ತು ಕೆಲವೊಂದು ಕಾನ್ಸಿಡೆನ್ಸ್ಗಳು ಕೆಲವೊಂದು ರಾಜ್ಯಗಳಲ್ಲಿ ಕಡಿಮೆ ಸೀಟುಗಳು ಬಂದಿದೆ ಓವರ್ ಕಾನ್ಫಿಡೆನ್ಸ್ ಆಗಿ ನಮ್ಗೆ ಓಟ್ ಆಗ್ತಾರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡಿ ಬೇರೆ ಬೇರೆ ಕಡೆಯೆಲ್ಲ ಗೊತ್ತು ಕೊಟ್ಟಿದ್ರಿಂದ ಅದು ಸ್ವಲ್ಪ ಹಿನ್ನಡೆ ಆಗಿದೆ ಅದು ಬಿಟ್ಟರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಎರಡು ಬಾರಿ ಪ್ರಧಾನಮಂತ್ರಿಯಾಗಿ ಈ ಎಲ್ಲಾ ನೂರು ಪಾರ್ಟಿಗಳು ಒಟ್ಟಿಗೆ ಸೇರಿ ಅಲಿಬಾಬಾ ಚಾಲಿಸ್ ಚೌರ್ಸ್ ಅಂತ ಹೇಳ್ಬಿಟ್ಟು ಇವರೆಲ್ಲ ಒಟ್ಟಿಗೆ ಸೇರಿ ಅವ್ರನ್ನ ತೋರಿಸ್ಬೇಕಂತ ಹೇಳಿ ಏನೇನೇ ಮಾಡಿದ್ರು ಇವತ್ತು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ ಮತ್ತೆ ಮೂರನೇ ಬಾರಿ ಈ ದೇಶದ ಚುನಾವಣೆಗೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಹಿಡಿತಾರೆ ಅದಕ್ಕೋಸ್ಕರ ಮತದಾರ ಬಂಧುಗಳಿಗೆ ಇನ್ನೂ ಕೌಂಟಿಂಗ್ ನಡೀತಾ ಇರೋದ್ರಿಂದ ಇನ್ನೂ ಫೈನಲ್ ಫಿನಿಶ್ ಆಗಿಲ್ಲ ಅದಕ್ಕೋಸ್ಕರ ಸರ್ ಮಾಲೂರು ಮತ್ತೆ ಬಂಗರ್ ಸರ್ ಯಾರು ಹಿನ್ನೆಡೆಸ್ ಅದು ಎಲ್ಲಾರ್ಗು ಅದು ಗೊತ್ತಿರ್ತಕ್ಕಂಥ ನಾವು ಮೊದಲಿಂದ ನಾವು ಡಿಸೈಡ್ ಏನಂದರೆ ನಮ್ಮ ಕೋಲಾರು ನಾವು ಜಾಸ್ತಿ ನಾವು ಅದು ಸಣ್ಣ ಪುಟ್ಟ ಅಂತರ್ಗಳಿದೆ ನಾವು ಎಪ್ಪು ಮತ್ತೆ ಚಿಂತಾಮಣಿ ಈ ಎರಡು ಭಾಗದಲ್ಲಿ ಅವ್ರು ಲೀಡ್ ಬರ್ಬೋದು ಅಂತೇಳಿ ನಮ್ಮ ಫಸ್ಟ್ ಖರ್ಚಿಂದ ನಮ್ಮ ಕ್ಯಾಲ್ಕುಲೇಷನ್ ಅದರಂತೆ ಇವತ್ತು ಚಿಂತಾಮಣಿಯಲ್ಲೂ ಸ್ವಲ್ಪ ಸ್ವಲ್ಪನೇ ಬಂದಿದ್ರು ಹಂಗಾಗಿ ಎಪ್ಪು ಮತ್ತೆ ಸ್ವಲ್ಪ ಇದಾಗಿರೋದ್ರಿಂದ ನಾವೇನು ಗೆಲ್ಬೇಕಾಗಿತ್ತು ಒಂದ್ ಹೋಟೆಲ್ ಗೆದ್ರು ಗೆಲ್ವೆ ಗುರುನಾಲ್ದು ಒಂದೇ ಹೋಟೆಲ್ ನಾವು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಮಾಡ್ತಾ ಇದ್ದಾರೆ ದೇಶದ ಜನತೆಗೆ ನಾನು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರನ್ನ ಈ ರೀತಿ ನೀವು ಮೂರನೇ ಬಾರಿಗೂ ಇಷ್ಟೆಲ್ಲ ಒತ್ತಡಗಳಿದ್ರೆ ಇಷ್ಟೆಲ್ಲ ಕುತಂತ್ರ ಮಾಡಿದ್ರೂ ಮೂರನೇ ಬಾರಿ ಅವ್ರನ್ನ ಪ್ರಧಾನಮಂತ್ರಿ ಮಾತಾಡಿದ್ದಕ್ಕೆ ಈ ದೇಶದ ಜನತೆಗೆ ನಾನು ಧನ್ಯವಾದ ನಮ್ಮ ತಮ್ಮೇ ಎಲೆಕ್ಷನ್ ನಿಂತಿದ್ದು ಮಲ್ಲೇಶ್ ಬಾಬು ನಾನು ಅವರಿಗೆ ಟಿಕೆಟ್ ಕೊಟ್ಟಾಗ ಮನವಿ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ದೇವೇಗೌಡು ಕುಮಾರಣ್ಣವರು ಎಲ್ಲರೂ ಒಟ್ಟಿಗೆ ಸೇರಿ ನಾವೆಲ್ಲ ಜೆಡಿಎಸ್ ಪದದಲ್ಲಿ ಇರ್ತಕ್ಕಂಥ ನಾವೆಲ್ಲ ಒಂದು ಕುಟುಂಬ ಸರ್ಕಾರ ಮಾಡಿದ್ದೀವಿ ಸಾಧ್ಯವಾಗಿದೆ ಬಿಜೆಪಿಗೆ ನಿರೀಕ್ಷಿತ ಸೀಟ್ಗಳು ಬಂದಿಲ್ಲ ಸರ್ ಸ್ಟೇಟಲ್ಲಿ ಇಪ್ಪತ್ತೆಂಟರಲ್ಲಿ ಕಳ್ಕೊಂಡಿದ್ದೀರಾ ನೀವು ಅದು ನಮ್ಮಲ್ಲಿ ಇಂತೈತೆ ಬೇರೆ ಬೇರೆ ಕಡೆ ನಾವು ಗೆದ್ದಿದ್ರಿ ಬೇರೆ ಬೇರೆ ಕಡೆ ಇದು ಮಾಡಿದ್ರಿ ಇವತ್ತು ನೀವು ನೋಡಿದ್ರಿ ಹಣ ಹಣನ ಅಧಿಕಾರಿಗಳನ್ನ ಯಾವ ರೀತಿ ಸರ್ಕಾರ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕೈ ಮುದು ಓಟ್ ಕೇಳ್ತಾ ಇರ್ತಕ್ಕಂಥ ಜಾಗತಿ ನೂರಾರು ಕೋಟಿ ಹಣಗಳನ್ನ ಚೆಲ್ಲಿ ಸರ್ಕಾರ ಹಣ ಮತ್ತೆ ಜನರ ಹಣನ ಕೊಳ್ಳೆ ಹೊಡೆದು ಬೇರೆವ್ರ ಅಕೌಂಟ್ ಗಳ ಹಾಕಿ ಬೇರೆ ರಾಜ್ಯಗಳಕ್ಕೂ ಚುನಾವಣೆ ಕಲ್ಸಿದಾರ ಅಂದ್ರೆ ಇನ್ನ ಇಲ್ಲಿ ಇಲ್ಲಿ ಇನ್ನ ಎಷ್ಟು ಮಾಡಿರ್ಬೇಕು ಅಧಿಕಾರಿಗಳನ್ನ ಎಷ್ಟು ದುರುಪಯೋಗ ಪಡಿಸ್ಕೊಂಡಿರ್ಬೋದು ಎಷ್ಟೆಷ್ಟು ಸಚಿವಾಲಯಗಳಲ್ಲಿ ಒಂದೇ ಇದರಲ್ಲಿ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲೇ ಅಷ್ಟು ಕೋಟಿ ದೊಡ್ಡ ಹೋಗೈತೆ ಅಂದ್ರೆ ಇನ್ನು ಉಳಿದ ಮಂತ್ರಿಗಳು ಇನ್ನ ಎಷ್ಟೆಷ್ಟು ಹಣ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹಾಕಿರ್ಬೋದು ನೋಡಿ ನೀವು ಇದರಲ್ಲೇ ಗೊತ್ತಾಗುತ್ತೆ ಅದಕ್ಕೋಸ್ಕರ ಮತದಾರ ಬಂಧುಗಳಿಗೆ ಒಟ್ಟಾರೆ ನಾವು ಧನ್ಯವಾದಗಳು